ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಮುದ್ದೇಬಿಹಾಳ ತಾಲೂಕಿನ ಹುಲ್ಲೂರು ಗ್ರಾಮ ಪಂಚಾಯಿತಿ ಎದುರಿಗೆ ಸದಸ್ಯ ಶಿವಾನಂದ್ ಲಮಾಣಿ ವಿವಿಧ ವಸತಿ ಯೋಜನೆಗಳಡಿ ಫಲಾನುಭವಿಗಳ ಆಯ್ಕೆ ಪಾರದರ್ಶಕವಾಗಿ ಮಾಡುತ್ತಿಲ್ಲ. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪುತ್ರ ಹಾಗೂ ಪ್ರಭಾರಿ DO ಅವರು ಏಕಪಕ್ಷೀಯವಾಗಿ ನಡೆದುಕೊಳ್ಳುತ್ತಿದ್ದಾರೆ ಎಂದು ಆರೋಪಿಸಿ ಗುರುವಾರ ಧರಣಿ ಸತ್ಯಾಗ್ರಹ ಆರಂಭಿಸಿದರು.
40 ಮನೆಗಳು ಆಯ್ಕೆಯಾಗಿದ್ದು, ಆ ಆಯ್ಕೆಯ ಪ್ರಕ್ರಿಯೆಯಲ್ಲಿ ಕೆಲವು ಕೂಲಂಕುಷವಾಗಿ ಮಾಹಿತಿ ಇಲ್ಲದೆ ಅರ್ಹ ಫಲಾನುಭವಿಗೆ ಸಿಗಬೇಕಾದಂಥ ಮಾಹಿತಿಗಳನ್ನು ಸರಿಯಾಗಿ ನೀಡದೆ ಅದರ ಬಗ್ಗೆ 108 ಆರೋಪಗಳು ಕೇಳಿ ಬಂದ ಕಾರಣಕ್ಕಾಗಿ ನಾನೇ ಸ್ವಂತ ನನ್ನ ಸದಸ್ಯತ್ವದ ನೇತೃತ್ವದಲ್ಲಿ ಒಂದು ಮನವಿಯನ್ನು ಕೂಡ ಅಭಿವೃದ್ಧಿ ಅಧಿಕಾರಿಗಳಿಗೆ ಬಸವ ವಸತಿ ಯೋಜನೆ ಫಲಾನುಭವಿಗಳ ಆಯ್ಕೆ ಪ್ರಕ್ರಿಯೆಯನ್ನು ಸ್ಥಗಿತಗೊಳಿಸಬೇಕೆಂದು ನಾನು ಮನವಿ ಮಾಡಿದ್ದೆ. ಈ ಆಯ್ಕೆ ಪ್ರಕ್ರಿಯೆಯನ್ನು ಯಾವುದೇ ಕಾರಣಕ್ಕೆ ಸರ್ಕಾರದ ಸುತ್ತೋಲೆಯನ್ನು ಬಳಸದೆ ಸರ್ಕಾರ ಒಬ್ಬ ಪ್ರಭಾರಿ PDO Rajendra Eksambi ಮತ್ತು ಯೋಜನಾಧಿಕಾರಿ, ತಾಲೂಕಾ ಪಂಚಾಯತಿ ಯೋಜನಾಧಿಕಾರಿ ಕುಬಾ ಸಿಂಗ್ ಜಾಧವ್ ಅವರ ಕುಮ್ಮಕ್ಕದಲ್ಲಿ ಸದಸ್ಯರ ಗಮನಕ್ಕೆ ತರದೆ, ತಾರಾತುರದಲ್ಲಿ ತಟಸ್ಥ ಅರ್ಜಿಗೆ ಉತ್ತರ ನೀಡದೆ ಈಗ ತಾರಾತುರದಲ್ಲಿ ಮನೆಗಳು ಆಯ್ಕೆ ಮಾಡಿದ್ದು ಮತ್ತು GPS ಮಾಡಿದ್ದು ನಾನು ಘೋರ ಖಂಡಿಸುತ್ತೇನೆ. ಈ ಇಂಥ ಕುಮ್ಮಕ್ಕಕ್ಕೆ ಯಾರು ಇವರು ಸರ್ಕಾರ ಇವರಿಗೆ ಮತ್ತು ಯಾರ ರಾಜಕಾರಣಿಗಳು ಇವರು ಕುಮ್ಮಕ್ಕ ನೀಡಿದ್ದಾರೆ ಎಂದು ನನಗೆ ಸಾಬೀತುಪಡಿಸಬೇಕು. ಮತ್ತು ಇಂಥ ಮೇಲಿಂದ ಮೇಲೆ ಮರುಕಳಿಸುತ್ತಿರುವಂತ ಇಂಥ ಆಡಳಿತಕ್ಕೆ ಒಂದು ಚುಕ್ಕಾಣಿ ಹಿಡಿದಂತ ಅಧ್ಯಕ್ಷರ ಸುಪುತ್ರ ಮತ್ತು ಉಪಾಧ್ಯಕ್ಷರ ಸುಪುತ್ರಗಳು ಇವರನ್ನು ಕೂಡ ಆರೋಪಗಳು ಇಲ್ಲಿ ಕೇಳಿ ಬರ್ತಾ ಇದೆ. ಅವರ ಹಿಂದ್ಗಡೆ ಇರುವಂತ ಕಪ್ಪು ಕಪ್ಪು ಛಾಯೆಗಳ ಮುಖವಾಡಗಳು ಇಲ್ಲಿ ಬಯಲಿಗೆ ಬರಬೇಕು. ಇಂಥ ಆಡಳಿತಕ್ಕೆ ಇಲ್ಲಿ ಅವಕಾಶ ಕಲ್ಪಿಸಬಾರದು. ಯಾವುದೇ ರೀತಿನೂ ಸದಸ್ಯಗಳಿಗೆ ಒಂದು ನ್ಯಾಯಸಮ್ಮತವಾಗಿ ಇಲ್ಲಿ ನ್ಯಾಯ ಸಿಗಬೇಕಂತ ನನ್ನ ಹೋರಾಟ ಇವತ್ತಿನಿಂದ ಪ್ರಾರಂಭ ಆಗಿದೆ. ಬೆಳಗಿನ ಜಾವದಿಂದ ನಾನು ಇವತ್ತು ಹೋರಾಟ ಇಲ್ಲಿ ಹುಲ್ಲೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಹೋರಾಟ ನಡೆಸ್ತಿದ್ರು ಇಲ್ಲಿವರೆಗೆ ಯಾವುದೇ ತಾಲೂಕಾ ಅಧಿಕಾರಿ ಆಗಲಿ ಮತ್ತು ತಾಲೂಕು ಜಿಲ್ಲಾಧಿಕಾರಿ ಆಗಲಿ, ಕಾರ್ಯನಿರ್ವಾಹಕ ಅಧಿಕಾರಿ ಆಗಲಿ ಯಾರು ಕೂಡ ಇಲ್ಲಿ ಒಂದು ಮಾತನ್ನು ನನಗೆ ಇಲ್ಲಿ ಉತ್ತರ ಕೊಡಲು ಇಲ್ಲಿ ಯಾರು ಬಂದಿಲ್ಲ, ಹಿಂದೇಟು ಇಡ್ತಾ ಇದ್ದಾರೆ. ಇದಕ್ಕೆ ಇಷ್ಟೊಂದು ಕುಮ್ಮಕ್ಕ ನೀಡಲು ಅವಕಾಶ ಯಾರು ನೀಡಿದ್ದಾರೆ ಅಂತ ನಾನು ಈ ಮೂಲಕವಾಗಿ ಆಗ್ರಹಿಸ್ತೇನೆ. ನನ್ನ ಹೋರಾಟಕ್ಕೆ ಹತ್ತಿಕ್ಕುವ ಕೆಲಸ ಕೆಲವು ಕೈಗೆ ಕಾಣುವಂತ ಕೈಗೆ ಕಾಣುವಂತ ಕೈವಾಡಗಳು ಇಲ್ಲಿ ಹಿಂದೂ ಅವಕಾಶ ನೀಡ್ತಾರೆ ಅಂತ ನಾನು ಕಾಣ್ತಾ ಇದೆ. ಅದು ಕೂಡ ಇಲ್ಲಿ ಆಗಬಾರದು. ಮುಂದಿನ ದಿನಮಾನದಲ್ಲಿ ಇಂಥದೇ ಒಂದು ಆಡಳಿತ ಮುಂದೆ ನಡೆದಿದ್ದಾದ್ರೆ ಉಗ್ರವಾಗಿ ನಾನು ಪ್ರತಿಭಟನೆ, ಹಂತವಾರ ಪ್ರತಿಭಟನೆಯನ್ನು ಕೈಗೊಳ್ತಾ ಇದ್ದೇನೆ. ಇವತ್ತು ಮಾಡಿರುವಂತ ಹೋರಾಟ ನನಗೆ ಇನ್ನೂ ನ್ಯಾಯ ಸಂಪೂರ್ಣವಾಗಿ ಸಿಕ್ಕಿಲ್ಲ ಅಂತ ನಾನು ನಾಳೆ ನಿರಂತರವಾಗಿ ಮತ್ತೆ ಹೋರಾಟ ಮುಂದೆ ಕೈಗೊಳ್ತಾ ಇದ್ದೇನೆ. ಇವತ್ತು ಇಲ್ಲಿವರೆಗೆ ನನ್ನ ಹೋರಾಟವನ್ನು ಮಣಿಸಿ ಮತ್ತೆ ನಾನು ಸತತ ಸರ್ಕಾರದ ಕಚೇರಿ ಸಮಯದಲ್ಲಿ ಇನ್ನೂ 5 ಗಂಟೆವರೆಗೆ ನನ್ನ ಹೋರಾಟ ನಿರಂತರ ಇರುತ್ತೆ. ನನಗೆ ಸರ್ಕಾರದ ಅಧಿಕಾರಿಗಳು ಬಂದು ಯಾವುದೇ ಉತ್ತರ ಲಿಖಿತವಾಗಿ ಉತ್ತರ ಕೊಡದೇ ಇದ್ರೆ ನಾನು ನಿರಂತರ ಹೋರಾಟ ಮುಂದೆ ಸಾಗುತ್ತೆ ಅಂತ ನಾನು ಈ ಮೂಲಕವಾಗಿ ನಾನು ಹೇಳ್ತಾ ಇದ್ದೇನೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.